Parappana ಅಗ್ರಹಾರದಲ್ಲಿರುವಂಥ darshanಗೆ ಬಿಗಿ ಬಂದೋಬಸ್ತನ್ನು ನೀಡಲಾಗಿದೆ. 15 ಜನ ಅಧಿಕಾರಿಯನ್ನ ಇದಕ್ಕಾಗಿ ನಿಯೋಜನೆ ಮಾಡಲಾಗಿದೆ. 24 ಗಂಟೆಗಳ ಕಾಲ darshanಗೆ ಭದ್ರತೆಯನ್ನ ಜೈಲಾಧಿಕಾರಿಗಳು ಕಲ್ಪಿಸಿದ್ದಾರೆ. 3 ಶಿಫ್ಟ್ಗಳಲ್ಲಿ darshanನ ಭದ್ರತೆಗಾಗಿ ಅಧಿಕಾರಿಗಳು ವರ್ಕ್ ಮಾಡ್ತಾ ಇದ್ದಾರೆ. 3 ಶಿಫ್ಟ್ಗಳಲ್ಲಿ ಸದ್ಯ ಜೈಲಿನ ಕ್ವಾರಂಟೈನ್ ಬ್ಯಾರಕ್ನಲ್ಲಿ darshan ಇದ್ದಾರೆ. ಬೇರೆ ಆರೋಪಿಗಳು, ಖೈದಿಗಳಿಗೆ darshan ಭೇಟಿಗೆ ನಿಷೇಧವನ್ನು ನೀಡಲಾಗಿದೆ, ನಿಷೇಧವನ್ನು ಹೇರಲಾಗಿದೆ. ಯಾರೊಬ್ಬರು ಕೂಡ darshanನನ್ನ ಜೈಲಿನಲ್ಲಿ ಭೇಟಿಯಾಗುವ ಹಾಗಿಲ್ಲ. ಸುಪ್ರೀಂ ಕೋರ್ಟ್ ಆದೇಶದಂತೆ darshanಗೆ ಬಿಗಿ ಭದ್ರತೆಯನ್ನು ವಹಿಸಲಾಗಿದೆ. ಕಾನೂನು ಉಲ್ಲಂಘನೆ ಮಾಡದಂತೆ, ಕಳೆದ ಬಾರಿ ಕಾನೂನನ್ನ ಉಲ್ಲಂಘನೆ ಮಾಡಿದ್ರು. ರಾಜಾರೋಷವಾಗಿ ಜೈಲಿನ ಲಾನಲ್ಲಿ ಕುಳಿತುಕೊಂಡು ಸಿಗರೆಟ್ ಸೇದ್ತಾ, ಕಾಫಿ ಕುಡಿತಾ ಬಹಳ ವಿಲಾಸಿಯಾಗಿ ಕಾಣಿಸ್ತಾ ಇದ್ರು. ಆದರೆ ಈಗ ಅಂಥ ಅವಕಾಶ ಕೊಡಬಾರ್ದು ಅನ್ನೋ ಕಾರಣಕ್ಕಾಗಿ darshanನನ್ನ ಕಾನೂನು ಉಲ್ಲಂಘನೆ ಮಾಡದ ರೀತಿಯಲ್ಲಿ ಹೆಚ್ಚುವರಿ ಬಂದೋಬಸ್ತನ್ನು ನೀಡಲಾಗಿದೆ. ಜೈಲಿನಲ್ಲಿ darshanಗೆ ಹೆಚ್ಚುವರಿ ಹಾಸಿಗೆ ದಿಂಬು ಇಲ್ಲ. darshan ಕೋರಿದ್ರು ಕೂಡ ಅದು ಸಿಕ್ಕಿಲ್ಲ. ಜೈಲಿನ ಕೈಪಿಡಿ ಏನಿದೆ, ಕನಿಷ್ಠ ಸೌಲಭ್ಯ ನೀಡಿ ಅಂತಿದೆ. ಆ ಕನಿಷ್ಠ ಸೌಲಭ್ಯ ಒಂದು ಬೆಡ್ಶೀಟ್, ತಟ್ಟೆ, ಲೋಟ. ಬೆಡ್ಶೀಟ್, ತಟ್ಟೆ, ಲೋಟ ಇಷ್ಟನ್ನು ಮಾತ್ರ ಕೊಟ್ಟಿದ್ದಾರೆ darshanಗೆ.